ಅಲ್ಲ, ಹಣ್ಣು ತಕ ಬನ್ನಿ ಅಂತ ಕಳ್ಸೀನಿ, ನೀವು ನೋಡಿದ್ರೆ ಹಣ್ಣು ತಂದಿರ, ಏನು ತಂದಿಲ್ಲ. ಹೋಗಿ ತಕ ಬನ್ನಿ ಹೋಗಿ. ನಿಮ್ಗೆ ಆಗ್ಲೇ ಹೇಳಿಲ್ವಾ ಮಾಲಾಟಿಗೆ ಹೋಗ್ಬೇಕು, ಹೋಗ್ಬಿಟ್ಟು ಅಣ್ಣನ ಮನೆಗೆ ಹೋಗ್ಬಿಟ್ಟು ಮಾರನ್ ಕರ್ಕ ಬರಕೈತದೆ ಅಂತ.
ಏ ರವಿಗೆ ಹೇಳಿನಿ ತಕೋ, ದುಡ್ಡು ಕೊಟ್ಟು ಕಳ್ಸೀನಿ, ತಕೊಬತ್ತೀನಿ ಅಂದವನೆ.
ಅಲ್ಲ, ಅವನು ಅಂಗಡಿ ತಗೋದ್ರೆ ಅಲ್ಲಿ ಇಲ್ಲಿ ಮಾತಾಡ್ತಾ ಕೂತ್ಕತಾನೆ. ನೀವೇ ಹೋಗಿ ತಂದಿದ್ರೆ ಆಯ್ತಿತ್ತಿಲ್ವಾ? ಸುಮ್ಮನೆ ಆತಾಗಿ ನೀವೊಂದು ಅಲ್ಲಿ ಏನಕ್ಕೆ ಕೆಲಸನ ಜಲ್ದಿ ಮಾಡಕ್ಕಿಲ್ಲ. ಹುಸಿ ಖುಷಿ ಆಯ್ತಲ್ಲ ನನಗಂತವೇ. ಎಷ್ಟೊತ್ತಿಗೆ ಹಂಗೆ ಹೋಗ್ಬಿಡನಿ. ಮೊದಲು ಸರಿ ಖುಷಿ ಸುದ್ದಿ ಬಂದದೆ, ಸಿಹಿ ಸುದ್ದಿ ಬಂದದೆ, ಏನಾದ್ರು ತಕೋಗದ, ಖಾಲಿ ಖಾಲಿ ಹೆಂಗ್ ಹೋಗದ ಅಂದ್ಬಿಟ್ಟು ಹಂಗೆ ಕರ್ಕ ಬಂದ್ಬಿಡಕೈತದೆ. ಇಲ್ಲೇ ಇರ್ಸ್ಕೊಳ್ಳೋದ, ಅಲ್ಲಿ ಏನು ಅವ್ವನುವೆ ಬೇಕಾದ್ರೆ ಅವ್ವನುವೆ ಅದಕ್ಕೇನು ಬಂದಿಲ್ಲ ಊಟ ಮಾಡಿದ್ರೆ ಮಾಡ್ಕೊಂಡು ಮಾಡ್ಲಿ, ಬೇಕಾದ್ರೆ ಅಡುಗೆನೂ ಇಲ್ಲೇ ಮಾಡ್ಕೊಡಕಾಯ್ತದೆ. ಇನ್ನು ಇನ್ನು ಯಾರು ಉಳ್ಕೊಂಡವ್ರು ನಾಲ್ಕು ಜನ ಉಳ್ಕೊತಾರೆ, ಅಡುಗೆ ಮಾಡಿ ಕೊಟ್ರೆ ಆಯ್ತು. ಇಲ್ಲಾಂದ್ರೆ ಅದಕ್ಕೆ ಅವ್ವ ಬೇಡ ಅಂತದೆ, ಅವ್ರು ಮಾಡ್ಕೊತಾರಂತ ಕೆಲಸವ. ಇನ್ನು ಪಾರತಿನೂ ಇಲ್ಲ, ಯಾರೂ ಇಲ್ಲ. ಇನ್ನು ಮಾಡೋನ್ಗೇನು ಕೆಲಸ, ಇಲ್ಲೇ ನೋಡ್ಕೊತೀನಿ ಅಂತ ನಾನು ಹಟ್ಟಿಲಿ ಅಚ್ಚುಕಟ್ಟಾಗಿ ನೋಡ್ಕೊಳಕಾಯ್ತದೆ. ಏನು ರತ್ನಿಗೂ ತಾರಂಗೂ ಇಲ್ಲ, ಮಕ್ಕಳೇ ಇಲ್ಲ. ಅದಕ್ಕೆ ಯಾಕೆ ಬೇಕು ಹುಷಾರಾಗಿ ಆಸ್ಪತ್ರೆಗೆ ತೋರ್ಸ್ಕೊ ಕಿರ್ಸ್ಕೊಂಡು ನೋಡೋಕಾಯ್ತದೆ. ಅಚ್ಚುಕಟ್ಟಾಗಿ ಇರ್ಸ್ಕೊಳ್ಳೋದ ಅಂದ್ಬಿಟ್ಟು ಹಂಗೆ. ಆಮೇಲೆ ಅಲ್ಲಿದ್ದರೆ ಅದು ಇದು ತಿಂದ್ಬಿಡ್ತಾಳೆ ಹೀಟು ಪಾಟೆ ಎಲ್ಲನೂ. ಅದು ಇದು ಏನು ಹೊನ್ನಕ್ಕಿಲ್ಲ. ಇಲ್ಲಿದ್ರೆ ಹೆಂಗೋ ಹೊಸಿಯ ಅಚ್ಚುಕಟ್ಟಾಗಿ ನೋಡ್ಕೋಬೋದು. ಆಮೇಲೆ ದಡಗ್ ದಡಗ್ ಥರ ಆಡ್ತಾಳೆ, ಓಡಾಡೋದು ಮಟ್ಟೋದು ಅತ್ತಾಗಿ ತಗೊಂಡೋಗೋದು. ಅದಕ್ಕೆ ಇಲ್ಲೇ ಕರ್ಸ್ಕೊಂಡು ಇರ್ಸ್ಕೊಳ್ಳೋದ ಅಂತ.
ಏ ನಾನು ಬೇಡ ಅನ್ನ, ಇರ್ಸ್ಕೊಳಕಾಯ್ತದ ಬಿಡು, ಅದಕ್ಕೇನಂತೆ, ಇಲ್ಲೇ ಇರ್ಸ್ಕೊಳದ. ಏನು ಬೇಡ ಅಂದರೆ ಆಮೇಲೆ ಮಾತಾಡಬೇಕು, ಇರ್ಸ್ಕೊಳದ ಬಿಡು ಇಲ್ಲಯ್ಯ. ಆಮೇಲೆ ಏನೋ ಮರ್ತ್ಕೊಂಡಲ್ಲ ನಾನು.
ಏನೇ ಮರ್ತ್ಕೊಳ್ಳೋದ ಆಮೇಲೆ ಇರ್ಲಿ, ಬನ್ನಿ ನೀವೇ. ಆಮೇಲೆ ಬರ್ಗಿರಕಿಲ್ಲ ಅಂದ್ರೆ ನಾ ಸುಮ್ಮನೆ ಹಾಕಿಲ್ಲ. ಆಮೇಲೆ
ಏ, ಇಲ್ಲಕತ್ ನಡಿ, ಬರ್ತೀನಿ, ಅದಕ್ಕೇನಂತೆ.
ರವಿಗಾರು ಫೋನ್ ಮಾಡಿ ಎಲ್ಲ ತಕೋಗ್ಬೋದಾಗಿತ್ತು ಸಾಮ್ಗಿ ಮನೆ ಎಲ್ಲನೂ. ಇಲ್ಲಿಗೆ ಕರ್ಕೊಬತ್ತೀವಲ್ಲ, ಅದಕ್ಕೆ ಬರೀ ಹಣ್ಗಿನ್ ತಗೋಗದ, ಖಾಲಿ ಕೈಲಿ ಹೋಗೋದು ಬೇಡ. ಸ್ವೀಟ್ ಏನಾದ್ರು ತಗೊಬರಕ್ಕೆ ಕೇಳಿರಿ ಬೇಕ್ರಿಲಿ.
ಏ ಫೋನ್ ಮಾಡಿ ಹೇಳ್ಬಿಡು ನೀನೇ ಏನಾದ್ರು ತಗೊಬರಕ್ಕೆ.
ಅಲ್ಲ, ಹೇಳ್ ಕಳ್ಸಿತಿಲ್ವಾ ನಿಮಗೆ?
ಹೇಳಿವ್ನಿ ಏನಾದ್ರು ತಗೋಬಾ ಅಂತ, ನೋಡೋದ ತಾಳು ಎಂತದಾರು ಗೊತ್ತಿಲ್ಲ, ಏನಾದ್ರು ಸ್ವೀಟ್ ಇದ್ರೆ ತಗೋಬಾ ಅಂತ ಹೇಳಿವ್ನಿ.
ಮೈಸ್ಕಿ ಪಕ್ಕನೋ ಇಲ್ಲ ಬೋಂದಿ ಕಾಳ್ನೋ ಲಾಡಿ ಗಿಡಿ ಏನಾದ್ರು ತರ್ಸಿವ್ರಿ.
ಸರಿ, ಸೀತಾ ಸೀತಾ ಆಯ್ತಾ ಹೋಯ್ತು?
ಏ ಸೀತನ ರೆಡಿ ಆಗು ಅಂತ ಹೇಳಿನಿ, ಅವಳು ಕರ್ಕ ಹೋಗದ.
ಹ್ಞೂ ಸರಿ, ರೆಡಿ ಆಯ್ತದ ಸೀತಾ, ರೆಡಿಯಾಗಿ ಸೀತನು ಕರ್ಕೊಂಡು ಹೋಗೋಕಾಯ್ತದೆ. ರವಿ
ಏ ರವಿ ಕರ್ದೆ ಆಗ್ಲೇ ಹೋಗಿದ್ ಬರದ ಬಾ ಅಂತ. ಇಲ್ಲ ಕತ್ ಹೋಗವ ನೀನು, ಇಲ್ಲಿಗೆ ಬರ್ತಾಳಲ್ಲ ಮಾಲ ಅಂತ ಅಂದ. ಅಲ್ಲಿ ನಾಚ್ಕತಾನೆ, ಅಲ್ಲಿಗೆ ಬರಕಿಲ್ಲ ಅಷ್ಟು. ಅಣ್ಣನ ಮನೆಗೆ ಯಾವಾಗ ಬಂದಿದ್ದೆ ನಾನು, ಆಗ ಈಗ ನಾಚ್ಕತದೆ ಕತೆ ಅವನು. ಹೋಗಿದ್ ಬನ್ನಿ, ಹೋಗಿ ಕರ್ಕೊಂಡು. ಅವನು ಖುಷಿ ಪಡ್ತಿದ್ದ, ನಿನ್ನ ಮಾವ ಆಯ್ತಿದ್ದಿ ಕಣ ಅಂತ ಅಷ್ಟವ. ಎಷ್ಟು ಖುಷಿ ಪಟ್ಟ ಗೊತ್ತಾ, ಭಾರಿ ಖುಷಿ ಪಟ್ಬಿಟ್ಟ. ಬಾ ಹೋಗದ ಅಂದಿದ್ಕೆ ಅಮ್ಮ ಇದ್ದದ ಅಂತಂದ. ಅಮ್ಮ ಒಟ್ಟಿಲೆ ಇರ್ತಾಳಲ್ಲ, ಆಮೇಲೆ ಹೋಯ್ತೀನಿ ಅಂತ ಅಂದವನೆ. ಮಾಲೂನೆ ಕರ್ಕ ಬತ್ತೀವಲ್ಲ ನಡೀರಿ. ಅವನಿಮ ಏನ್ ಮಾಡಕ್ಕೆ ಇನ್ನೊಂದ್ಸಲಿ. ಸೀತಾ ಸೀತಾ ರೆಡಿ ಆಯ್ತಾ? ಮತ್ತೆ ಬರ್ತೇನೆ ಆಯ್ತು.
ಏ ನಿಧಾನವಾಗಿ ರೆಡಿ ಆಗ್ಬಿಟ್ಟು ಬವ್ವ, ಅದು ಯಾಕೆ ಹಿಂಸೆ ಕೊಡ್ತೈತಿ ನೀನು? ಮಾಲೆ ಟಿರಿಕ್ ಬಂದಿಲ್ವಾ?
ಏ ಇಲ್ಲ, ಮಾಲಾ ಇಟ್ಟಿದ್ದಕ್ಕೆ ಬಂದಿದ್ದಿಲ್ಲ. ಅವ್ವ ಬಂದಿದ್ದಲ್ಲ, ಅವ್ವನು ಬಂದಿದ್ದಿಲ್ಲ, ಫೋನ್ ಮಾಡಿ ಹೇಳಿದ್ಲು. ಸರಿ ಬಿಡವ ಅಂತ ನಾನು ಸುಮ್ಮನಾದೆ. ಹೋಗದ ನಡೀರಿ, ಏನು ಒತ್ತು ಮಾಡ್ಕೊಂಡು ಹೋಗದ?
ಹ್ಞೂ, ಸರಿ, ಆಚೆ ಕೂತಿರ್ತೀನಿ ಬಾ.
ಅಲ್ಲ, ನೀವು ಅತ್ತಾಗಿತ್ತಾಗ ನಿಂತ್ಕೊಳ್ಳಿ, ನೀವು ಬರಕ್ ಹೋಗ್ಬೇಡಿ, ಮಾಡಕ್ ಹೋಗ್ಬೇಡಿ ನೀವು.
ಏ ಇಲ್ಲ ಕತ್, ಇಲ್ಲೇ ಜಗ್ಗಿ ಮೇಲೆ ಕೂತಿರ್ತೀನಿ ಬಾ.
ಸರಿ, ಟೀ ಏನಾದ್ರು ಕಾಯಿಸ್ಕೊಡ್ಬೇಕಾ? ಟೀ ಕುಡ್ತೀರಾ?
ಒಮ್ಮೆಗೆ ಮಾಲೂನ್ ಕರ್ಕೊ ಬಂದ್ಬಿಡುತ್ತಾ, ಆಮೇಲೆ ಬೇಕಾದ್ರೆ ಕಾಯಿಸ್ ಕಿಸ್ಕೊ ಕುಡಿಯಾಕೈತದ ಬಿಡು.
ಸರಿ ನಡೀರಿ.
ಅತ್ತೆ ಓ ಇದೇ ಸೀರೆ ಉಟ್ಕೊ ಬಂದ? ಆಚೆ ಕಡೆಗೆ ಬೇರೆ ಉಟ್ಕೊ ಬರುವೆ. ಏ ಅಮ್ಮನ ಮನೆಗಲ್ವಾ ಅತ್ತೆ, ಅದಕ್ಕೆ ಸುಮ್ಮನೆ ಅದೇ. ಇನ್ನೊಂದ್ಸಲ ಬಂದು ಬಿಚ್ಚಾಕ್ಬೇಕಾಯ್ತದಲ್ಲ, ಅಡುಗೆ ಎಲ್ಲ ಮಾಡ್ತಿತ್ತಲ್ಲ. ಏ ಉಟ್ಕೊಂಡಿದ್ರೆ ಏನಾಯ್ತಿತ್ತು? ಸರಿ ಕತೆ ಬಾ. ಕತೆ ಇನ್ನೇನಾದ್ರು ತಗೋಬೇಕಾಯ್ತಾ ಮಾಲಕವ್ರ ಮನೆಗೆ? ಏ ಇನ್ನೇನು ಬೇಡ ಕತೆ ಬಾ. ಅಲ್ಲೇ ಕೊಡೋದಿದ್ರೆ ತಕೋಗ್ಬೋದಾಗಿತ್ತು. ಕಾಳುಗಳು ಕಡ್ಡಿ ಆಳು ಮುಳ್ಳು ಎಲ್ಲನೂ, ಸೊಪ್ಪು ಸೌದೆ ತರಕಾರಿ ಎಲ್ಲನೂ ಎಲ್ಲವ ಮಾಲು ಇಲ್ಲಿಗೆ ಕರ್ಕೊ ಬರ್ತೀವಲ್ಲ ಬಾ. ಏನಾದ್ರು ಬೇಕಾದ್ರೆ ಒಂದ್ ಕೈಲಿ ಕೊಟ್ಟು ಆಮೇಲೆ ಬಾಳೆಕಾಯಿ ಎಲ್ಲ ಇದ್ದು ನಿಮ್ಮ ಮಾವ ಕುಯ್ಕ ಬಂದು ಮಡಗದೆ ಬಾಳೆಗೊನೆನ, ಅದನ್ನು ಕೊಟ್ಟು ಆಮೇಲೆ ತೆಂಗಿನಕಾಯಿ ಎಲ್ಲ ಉದ್ರಿದ್ ಬಂತೆ. ನಿಮ್ಮ ಮಾವ ಯಾರಿಗಾರು ಮಾರ್ಬಿಡು ಅಂದ್ರೆ ಬರೀ ಒಂದು ಹತ್ತು ಇಪ್ಪತ್ತೇನು ಮಾರಮೆ ಅಂತ ಕೂತದೆ. ಮನೆಗೆ ಏನು ಮಾಡಕ್ಕೆ ಎಷ್ಟು ಉದುರ್ತಾ ಇರ್ತಾವಲ್ಲ, ಐಕಳಕಾಯ್ತದೆ. ಒಂದು ಐದು ಕೊಟ್ಬಿಡಕಾಯ್ತದೆ. ಬೇಕಾದ್ರೆ ನಿಮ್ಮ ಮನೆಗೂ ಕೊಟ್ಟಾಡ್ಸೋದ ಇದೆ. ನಾಳೆ ಮನೇಲೆ ಇನ್ನೊಂದು ಹತ್ತವೆ ಅವನ ಮಡಿಕೊಳಕಾಯ್ತದೆ ನಾವು. ಯಾಕೆ ಬೇಡ ಬಿಡಿ, ಮನೆಗೆ ಏನು ಮಾಡಕ್ಕೆ, ನಮ್ಮ ಮನೆಗೆ ಏನು ಬೇಡಕತ್ ಬಿಡಿ. ನಾನೇನೋ ಹೂವನ್ನ ತಕೋ ಹೋಗ್ಕೊಂತೀನಿ, ರವ್ವ ತಕೋಗಕ್ಕೆ ಮನ್ಸು ಮಾಡಕ್ಕಿಲ್ಲ. ಇಲ್ಲಿಂದ ಒಂದು ಪದಾರ್ಥನೂ ಮುಟ್ಟಕ್ಕಿಲ್ಲ ಅವ್ವ. ಬರೀ ಉಣ್ಕೊತಾಳೆ, ಇಲ್ಲಿ ಮಾಡಿದ ತಿನ್ಕೋತಾಳೆ, ಅಲ್ಲಿಂದ ಏನಾದ್ರು ತಂದು ಕೊಡ್ತಾಳೆ ಅಷ್ಟೇ. ನೀನು ತಕೋ ಹೋಗು ಅಂದರೆ ಹೇಳಕ್ ಬರ್ಬೇಡಕ ಅನ್ಸಿತ್ತಾ ನೀನು ಅಂತ ನನಗೆ ಬೊಯ್ಯಕ್ಕೆ ಬರ್ತಾಳೆ ಅವ್ವ. ಸುಮ್ಮನೆ ಯಾಕೆ ಅವ್ವನಿಗೆ ಹೆಂಗೆ ಇಷ್ಟ ಬರ್ತದೆ ಹಂಗಿರ್ಲಿ, ಎಲ್ಲ ಅದಕ್ಕೂ ಬೇಜಾರು ಮಾಡ್ಕೊತದೆ, ಹಿಂಸೆ ಮಾಡ್ತಿದ್ಯಲ್ಲ ಅಂತ. ನೀವು ನನ್ನ ಗಂಡನ ಮನೆಯಿಂದ ನಮಗೆ ಒಂದು ಉಳ್ಕಡ್ಡಿನೂ ಬೇಡ, ನೀ ಚೆನ್ನಾಗಿರು ಅಷ್ಟೇ ಅಂತ ಹೇಳ್ತದೆ. ಹ್ಞೂ ಇನ್ನೇನು ಮಾಡೋಣ, ಯಾಕೆ ಇಸ್ಕೊಳಕಿಲ್ಲ ಅಂತ ಕೇಳಿದ್ರೆ ಚಂದವಾ ಚಂದವಾ ಅಂತದೆ. ಹೇಳ್ತೀನಿ ನಾನು ಬಡ್ಕತೀನಿ, ಅತ್ತೆಯವ್ರು ಏನು ಅನ್ಕೊಳಕಿಲ್ಲ ಇಸ್ಕೊ ಅಂತ ಆದ್ರೂ ಅವ್ವ ಕೇಳಕ್ಕಿಲ್ಲ. ಇವತ್ತಂತಿರುವೆ ಮುಂದೆ ಒಂದು ಆಡ್ತಾರೆ, ಬೇಡಕ ಸುಮ್ಮನಿರು ಅಂತ ಅಂತಾಳೆ ಅವ್ವ ಬೇರೆ. ಸರಿ ಬಿಡತ್ತಾಗೆ, ಅವನಿಗೆ ಹೆಂಗೆ ಇಷ್ಟಪಡ್ತದೆ ಹಂಗಿರ್ಲಿ. ಫೋನೇ ಮಾಡಿಲ್ವಲ್ಲ ನಾನು, ಕಾವೇರಿ ಫೋನೇ ಮಾಡಿಲ್ಲ ಇವತ್ತು. ಮಾಲಕನ ಕರ್ಕೊ ಬಂದ್ಬಿಟ್ಟು ಆಮೇಲೆ ಅಡುಗೆ ಎಲ್ಲ ಮಾಡಿದ್ಮೇಲೆ ಆಮೇಲೆ ಮಾಡ್ತೀನಿ ಸಂಜೆ ಮೇಲೆ. ಕೆಲಸ ಕೆಲಸ ಅಂದ್ಬಿಟ್ಟು ಬೆಳಗ್ಗೆಯಿಂದ ಅದೇ ಕೆಲಸ ಆಗೋಯ್ತು ಇವತ್ತು. ಹುಸಿ ಕೆಲಸ ಇತ್ತ ಮನೇಲಿ, ಅತ್ತೆನೂ ಮಾಡಿದ್ರು, ನಾನು ಮಾಡಿದೆ, ಆದರೂ ಕೆಲಸ ಮುಗ್ದೇ ಇಲ್ಲ. ಇನ್ನು ನಾಳೆಗೆ ಹೋದೆ ಹುಸಿ. ಏನು ಅಟ್ಲ ಮೇಲಿರೋ ಪಾತ್ರೆ ಎಲ್ಲ ಬೆಳಗ್ಗೆ ಬೆಳಗ್ಗೆ ನಮ್ಗಂತೂ ಸಾಕಾಯಿತು. ಕೈ ಕಾಲೆಲ್ಲ ನೋವೇ ಬಂದು ಹೋಗಿ ಜಲ್ದಿ ಅಡುಗೆ ಮಾಡ್ಬಿಟ್ಟು ಮನೆಗೆ ಹೊಡ್ಬೇಕು ಕಣಪ್ಪ. ಅತ್ತೆ ಸಂಜೆಗೆ ಅಡುಗೆ ಮಾಡೋದು? ಏ ಬಾ, ಮೊದಲು ಮಾಲೂನ್ ಕರ್ಕೊ ಬರಕಾಯ್ತದೆ, ಆಮೇಲೆ ನೋಡದ ನೋಡದ ಕೇಳದ ಮಾಲೂಲ್ನ ಮಾಲೂಲ್ನ ಏನು ಅಡುಗೆ ಮಾಡೋದು ಅಂತ. ಮಧ್ಯಾಹ್ನ ಸಾರಿಗೆ ಅಕ್ಕಿ ಹಾಕೋದು ಅನ್ಕೊಂಡಿದ್ದು, ಆದರೆ ಮಾಲ ಬತ್ತಾಳಲ್ಲ, ಏನಾರು ಮಾಡ್ಕೊಡ್ತೀನಿ ಬಾ, ನಿನಗೂ ಸಾಕಾಗದೆ. ಆಮೇಲೆ ಹಬ್ಬಕ್ಕೆ ಮಡಕೆಗೆ ತೆಗಿಯೋಕೆ ಪಾತ್ರೆ ಎಲ್ಲ ಬೆಳಿಗ್ಗೆ ಬೆಳಿಗ್ಗೆ ಸಾಕಾಗೋಗತ್ತೆ ತೆಗಿ. ನನಗೂ ಹೊಸಿ ಕೈ ಕಾಲೆಲ್ಲ ನೋಯ್ತಾ ಇಲ್ಲ. ಅರೆ ಏನು ಮಾಡೋಣ, ಖುಷಿಗೆ ಎಲ್ಲ ಮರ್ತ್ಕೊಬಿಟ್ಟಿನಿ, ಬಂದು ಮಾಡ್ತೀನಿ ಬಾ. ತರಕಾರಿ ಸರಿ ಏನಾರು ಮಾಡ್ಕೊಂಡು ಅಪ್ಕೆ ಹಾಕ್ಳಕಾಯ್ತದೆ ಇಲ್ಲ. ಮಾಲನ್ ಕೇಳ್ತೀನಿ ಏನು ಬೇಕು ಅಂತ, ಏನು ಕೇಳೋದು ಅದು ಮಾಡ್ತೀನಿ. ಏನು ಮಾಡ್ಕೊಳ್ಳೋದು? ಮಾಲಕ ಏನು ಕೇಳ್ತದೆ ಅದನ್ನೇ ಮಾಡ್ಕೊಡಿ, ನನಗೇನು ಅದು ಇದು ಅಂತ ಏನೂ ಇಲ್ಲ, ಎಲ್ಲ ತಿಂತೀನಿ ಒಟ್ಟಿಗೆ. ಅಲ್ಲ ರವಿ ಎತ್ತಾಗೋದ, ಅಣ್ಣಾರು ತರದ ಮಾಡದ ಜಲ್ದಿ ತರದ ಅಂತಂತಾನ? ಇಲ್ಲ ಏನೂ ಇಲ್ಲ, ಜಲ್ದಿ ತರ್ದಾನೆ ಬಿಟ್ಟು.
ಗಿರ್ಜಾ ಗಿರ್ಜಾ ಬಾಯ್ಲಿ, ಆ, ರವಿ ಬಂದಾನೆ ಬಾ.
ಅಲ್ಲ ಕೂಗಿ ಅವ್ನ, ಅವನು ಏನ್ ಮಾಡ್ತಾ ಇದ್ದಾನು ರವಿ?
ಏ ಅದೆಲ್ಲಿಗೋ ಹೋಯ್ತಾನೆ.
ರವಿ
ಅವ್ವ ಇನ್ನೂ ಏನು ಮಾಡ್ತಿದ್ದಿ? ಹೋಗಿ ಮಾಲನ್ ಕರ್ಕ ಬಾ.
ಕರ್ಕ ಬರ್ತೀನಿ, ನೀನೇನ್ ಮಾಡ್ತಾ ಇದ್ದೀ? ನಡಿ ಹೋಗದ ಮತ್ತೆ.
ಏ ಏನು ಮಾಡಕ್ಕೆ ಅಲ್ಲಿಗೆ? ನಾ ಇಲ್ಲಿ ಮನೇಲೇ ಇರ್ತೀನಿ, ಹೋಗಿ ಕರ್ಕ ಬಂದ್ಬಿಡು. ಸರಿ, ಎಷ್ಟೊತ್ತದ ಬಾ.
ಏ ಜಲ್ದಿ ಬಂದ್ಬಿಡ್ತೀವಿ, ಜಾಸ್ತಿ ಹೊತ್ತು ಇರಕ್ಕಿಲ್ಲ ಕತೆ.
ಇಂಥವು ಟೀನಾರು ಹುಡಿಕೊಡು.
ಏ ಎಂತ ಟೀ ಮಾಡಿ ಕೊಟ್ಟಳು? ಒಯ್ತಾವೆ ನಡಿ ಅಲ್ಲವ.
ಮಾಲನ್ ಕರ್ಕೊಬರಕ್ ಹೋಯ್ತೇವಿ, ಬಂದ್ಬಿಟ್ಟು ಮಡಿ ಕೊಡ್ತೀವಿ.
ಹ್ಞೂ ಸರಿ ಕತೆ, ಬಂದ್ಬಿಟ್ಟೆ ಮಡ್ಗಿ.
ಅಲ್ಲ ಬಂದಿದ್ರೆ ಆಯ್ತಿತ್ತು.
ಇಲ್ಲ ಕತೆ, ಹೋಗವ, ಇಟ್ಟಿಲಿ ಇರ್ತೀನಿ, ಜಲ್ದಿ ಕರ್ಕೊ ಬಂದ್ಬಿಡಿ. ಅಮ್ಮ ಬೇರೆ ಅವಳೆ, ಅಮ್ಮ ಏನೇನೋ ಮಾತಾಡ್ತಾಳೆ ಕತೆ, ಬೇಡ ಬಿಡು.
ಅಲ್ಲಿ ಹೋಗಕ್ಕಾಯ್ತದೆ.
ಇಲ್ಲ ಕತೆ, ಬರ್ತೀನಿ ಬಿಡು, ಇಲ್ಲೇ ಇರ್ತೀನಿ, ನೀವು ಬನ್ನಿ.
ಇಲ್ಲ ಸ್ವೀಟ್ ಅಂತಂದೆ ನೀನು?
ಅದೇ ಕಣವ, ಸ್ವೀಟು ಎಲ್ಲ ಖಾಲಿ ಆಗ್ಬಿಟ್ಟಿದ್ದು ಬೇಕ್ರಿಲಿ, ಅದಕ್ಕೆ ಬೂಂದಿ ತಂದೀವಿ.
ಏ ಬೂಂದಿ ತಂದ, ಸರಿ ಕತ್ಬಿಡು. ಇನ್ನೇನು ಮಾಡಕ್ಕಾದದು? ಇಲ್ಲಿ ಹತ್ರದಲ್ಲಿ ಬೇರೆ ಏನೂ ಇಲ್ಲ. ಏನಾದ್ರು ಚಮಕೆ ಪಕ್ಕಲೆ ನೀನು ತರ್ಸೋದಂದ್ರೆ ಅವು ಏನಿತ್ತಿಲ್ವ ಚಂಪಕಲೆ ಅವೆಲ್ಲವ?
ಏನು ಇತ್ತಿಲ್ಲ, ಎಲ್ಲ ಖಾಲಿ ಆಗ್ಬಿಟ್ಟಿದ್ದು, ಹೊಸ್ದಾಗಿ ಮಾಡ್ಬೇಕಂತೆ. ಒಂದೊಂದು ಮೂರು ಮೂರು ದಿವಸಕ್ಕೆಲ್ಲ ಮಾಡೋದು, ಖಾಲಿ ಆಗ್ಬಿಟ್ಟಿದ್ವಂತೆ ಎಲ್ಲವ. ಅಂತ ಯಾರೋ ಕಣೆ ಪಾರ್ಸೆಲ್ಲ ಇರೋ ತಿಂಡಿನೆಲ್ಲ ತಗೊಂಡೋದ್ರಂತೆ. ಇದ್ದಿದ್ದು ಬೂಂದಿ ಮಾತ್ರ ಏನೋ ಇದ್ದಿದ್ದು, ಲಾಡ್ಗಳು ಎಲ್ಲ ಗಟ್ಟಿ ಆದಂಗಿತ್ತು, ಅದಕ್ಕೆ ತರ್ನಿಲ್ಲ, ಚೆನ್ನಾಗಿಲ್ಲ ಅಂದ್ಬಿಟ್ಟು. ಆಮೇಲೆ ಜಿಲೇಬಿ ಇದ್ದು, ನೀ ಜಿಲೇಬಿ ಬೇಡ ಅಂದಲ್ಲ.
ಏ ಬೇಡಕ ಸುಮ್ನಿರು, ಅವ್ರ ಅಂಗಡಿಲಿ ಜುಲಾಬಿಯ ಚೆನ್ನಾಗಿ ಮಾಡಕ್ಕಿಲ್ಲ, ಬೇಡ ಸುಮ್ನಿರು. ಇನ್ನು ಹಣ್ಣೇನಂತಂದೆ?
ಏನು ತಂದೀನಿ ಕಣವ, ಅಯ್ಯೋ ನೀನು ಹೇಳಿದಲ್ಲ, ಅಪ್ಪ ಹೇಳ್ತಲ್ಲ, ದ್ರಾಕ್ಷಿಹಣ್ಣು ಕಿತ್ಲೆಹಣ್ಣು ಸೇಬಿನಣ್ಣು ಎಲ್ಲ ತಂದೀವಿ ಎಲ್ಲವ ಒಂದೊಂದು ಕೆ ಜಿಯ.
ಹಾಂ ಸರಿ ಸೀತಾ, ಬ್ಯಾಗ್ ತಕ ಬಂದ್ಬಿಟ್ಟಿಯಾ? ಬ್ಯಾಗ್ ಹಾಕ ಹೋಗದ?
ಅಪ್ಪನ ಕೈಲಿ ಕೊಟ್ಟಿನಿ ನೋಡು ಅಣ್ಣ.
ಹ್ಞೂ ಸರಿ, ಮನೆಗೋಸಿ ಮಡಿಕಬೇಕಾಯ್ತು ಸೀತಾ, ಹೋಗು ನೀನು ಅಂದ ಎಲ್ಲನೂ ಒಂದೊಂದು ಎರಡು ಹಣ್ಣು ಎತ್ಕೊ ಹೋಗು ಕವರಲ್ಲಿ. ಏ ಬ್ಯಾಡಕತ್ ಬಿಡಿಯತ್ತೆ, ಅವರೇ ತಿನ್ಲಿ ಬ್ಯಾಡಕತ್ತೆ. ರವಿ ಇವ್ಳಿಗೆ ಹೇಳಿದ್ರೆ ಎತ್ಕೊಳಕಿಲ್ಲ ಕತೆ, ಹೋಗು ಎಲ್ಲನೂ ಒಂದೊಂದು ಎರಡು ಎಣ್ಣೆ ಎತ್ ಮಾಡ್ಬಿಟ್ಟು ಬುಟ್ಟಿಗೆ ಹಾಕ್ಬಿಡು. ಏನೋ ಸೀತಾ ಹೋಗು, ನೀನೊಂದು ಬ್ಯಾಗ್ ತಕ ಬಂದ್ಬಿಡು, ತಕ ಹೋಗಕ್ಕಾಯ್ತದೆ. ಸರಿ ಅತ್ತೆ. ಇಲ್ಲ ಹೋಗು, ಒಂದೆರಡು ಹಣ್ಣು ಎತ್ಕೊ ಹೋಗು. ಏನು ಮಾಡಕ್ಕೆ ಇವೆಲ್ಲವ ಇವಳಿಗೆ ಬೇಡವಾ? ಹೇಳಿದೆ ನಿಮ್ಮ ಅಪ್ಪನಿಗೆ ಹೊಸಸಿ ಜಾಸ್ತಿನೇ ತಕ ಬನ್ನಿ, ಎರಡು ಕವರ್ ಮಾಡಿಸ್ಕೊಂಡು ಮನೆಗೊಂದು ಅಲ್ಲಿಗೊಂದು ಅಂತ. ನಿಮ್ಮಪ್ಪ ಒಂದೇ ಕವರ್ ಹೇಳಿದೇನೋ?
ಏ ಬಿಡು, ಮನೆಗೆ ಬೇಕಾದ್ರೆ ತಗೊಳಕಾಯ್ತದೆ, ಎಲ್ಲ ತಗೊಂಡೋಗು.
ಎಲ್ಲನೂ ತಕೋಗದ ಹೋಗ್ಲಿ, ಒಂದು ಸೇಬ್ನಣ್ಣು ಒಂದು ಕಿತ್ಲೆಣ್ಣಾರು ತಕೋ. ಅಲ್ಲ ಎಲ್ಲನೂ ಅಲ್ಲಿಗೆ ಉತ್ಕೊಂಡೋದ್ರೆ ಏನಾರು ಉಣ್ಕೊಳಕಿಲ್ವ ಸೀತಾ? ಎಲ್ಲನೂ ಮನೆಗೆ ತಕೋದ್ರು ಅಂತ ಬೇಜಾರಾಯ್ತಿಲ್ವ ಇವಳಿಗುವೆ? ಒಂದೆರಡು ಮಡಿಕೋರ್ಲಿ. ಅವ್ವ ಅವ್ವ ಮಾಲಾ, ಅದಕ್ಕೆ ಅದಕ್ಕೆ ಕುಳ್ಳ ಯಾರು ಇಲ್ವಲ್ಲ, ಎಲ್ಲುಂಟದು ಎಲ್ಲವ? ಅವ್ವ ಓ ಈಗ ಬಂದ, ಬನ್ನಿ ಕೂತ್ಕೊಳ್ಳಿ, ಬನ್ನಿ ಬನ್ನಿ ಕೂತ್ಕೊಳ್ಳಿ. ಏನೋ ಈಗ ನಿನ್ ಗಂಡನ ಕರ್ಕ ಬಂದ್ಬಿಟ್ಟಿದೆ, ಏನ್ ಸಮಾಚಾರ? ಇತ್ತಾಗ ಬಂದ್ಬಿಟ್ಟವ್ರಲ್ಲ ಈಗ?
ಏ ಯಾಕೆ ಹಂಗಂದಿರಿ? ಏನು ಬರೋಕಿಲ್ವ ನಿಮ್ಮ ಮಟ್ಟಿಗೆ?
ಅಲ್ಲ ಈಗ ಏನಾಗ್ಬಿಟ್ಟದಲ್ಲ ಅತ್ತೆ ಮನೆ ಅಂತ. ನಿನ್ ಮನೆಗೆ ಯಾರು ಬರೋರು? ಮಗಳಿಲ್ವಾ? ಕರ್ಕೋಗಕ್ ಬಂದವ್ರಕಂತ. ಓ ಮಗಳು ಕರ್ಕೋಗಕ್ ಬಂದಿರೋದ? ಕೂತ್ಕೊಳ್ಳಿ ಬನ್ನಿ, ಟೀ ಮಾಡ್ತೀನಿ ಬನ್ನಿ. ಲಕ್ಷ್ಮಿ ಬೈಲಿ ಟೀ ಮಾಡ್ಕೊ ಬೈಲಿ.
ಏ ಅಲ್ಲ ಕಣತೆ, ನಾವೇನು ನಂಟ್ರ ಎದುರು ಬಂದ್ರು ಕಾಣ್ತಾ ಇರ್ತೀವಿ.
ಓ ಹಂಗನ್ಬಿಟ್ಟು ಏನ್ ಮರ್ಯಾದೆ ಕೊಡ್ಬೇಕು? ಕೊಡ್ಬೇಕು ಕತೆ ಮಗ. ಸೀತಾ ಬಹು ಕೂತ್ಕೊ ಬನ್ನಿ. ಆಮೇಲೆ ನನ್ನೇ ಕರೀನಿಲ್ವಲ್ಲ ನಮ್ಮ ಅಮ್ಮ ಅನ್ಬಿಟ್ಟದು. ಹಂಗೆ ಯಾಕನ್ನ ನಮ್ಮ ಅಲ್ಲ ಕಣವ, ಎಲ್ಲಾರ್ನು ಕರ್ದೆ, ನೀನ್ ನನ್ನೇ ಕರೀನಿಲ್ಲ. ಯವ್ವ ನಿನ್ನೇನ್ ಕರೆಯೋದು, ನೀನ್ ಬರ್ತಿದೀಯಲ್ಲ, ಬನ್ನಿ ಕೂತ್ಕೊಳ್ಳಿ ಬನ್ನಿ. ಎಲ್ಲ ಅವನು ಕರ್ಕ ಬರ್ವೆ ರವಿನ? ಯಾವನೋ ಹೊಸೇನೋ ಕಟ್ಟಾಕ್ತಿದ ಕತೆ. ಎಲ್ಲ ಮಾಲ ಅವ್ವ ಅಪ್ಪ ಸೀತಾದ್ಕೆ ಯಾವಾಗ ಬಂದಿ? ಬನ್ನಿ ಕುಕ್ಕಲಿ, ಹಂಗೆ ನಿಂತಿದ್ದಿದ್ದಲ್ಲ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ ಟು ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.